ನಾವು ಆಶಾ ಕಾರ್ಯಕರ್ತೆ ಸರ, ಬ್ಯಾಡಗಿ ತಾಲೂಕು ಇಂದ ಆಶಾ ಕಾರ್ಯಕರ್ತೆ. ನಾವು ಒಟ್ಟಾರೆ ಹೋರಾಟ ಮಾಡ್ತಾ ಇರೋದು ನಮಗೆ ಜನವರಿ ತಿಂಗಳ ನಾವು ಸ್ಟ್ರೈಕ್ ಮಾಡಿದ್ವಿ ಸರ್. 7ನೇ ತಾರೀಕಿಂದ ಸ್ಟ್ರೈಕ್ ಮಾಡಿದ್ರೆ ಅದರಲ್ಲಿ ನಮ್ಗೆ ₹10,000 ಇಡೀಗಂಟಾಗಿ ಅಮೌಂಟ್ ಕೊಡ್ತೇವೆ ಅಂತ ಹೇಳಿದ್ರು ಸರ್. ನಮ್ಗೆ ₹5,000 ಗೌರವಧನ, ಪ್ರೋತ್ಸಾಹಧನ ಒಂದು 2,000, ಒಟ್ಟಾರೆಯಾಗಿ ₹7,000 ಸಿಗ್ತೈತೆ ಸರ್. ಅದನ್ನು ನಿಮಗೆ ₹10,000 ಮಾಡ್ತೇವೆ, ಇಡೀಗಂಟಾಗಿ ಕೊಡ್ತೇವೆ 10,000 ರೂಪಾಯಿನ ಅಂತ ಹೇಳಿದ್ರು ಸರ್. ಗೌರ್ಮೆಂಟಿಂದ ಆಶ್ವಾಸನೆ ಕೊಟ್ಮೇಲೆ ನಾವು 4 ದಿನ ಸ್ಟ್ರೈಕ್ ಕುಂತಾರೆ, ಅಲ್ಲಿದ್ದ ಎದ್ದು ವಾಪಸ್ ಬಂದಿದ್ವಿ ಸರ್. ನಾವು ಖುಷಿಪಟ್ಟು ಎಲ್ಲ ಆಶಾ ಕಾರ್ಯಕರ್ತರು ಅಗದಿ ಬಡವ್ರು ಅದಾರ ಸರ, ವಿಧವೆಯರು ಅದಾರ, ಒಟ್ಟಾರೆಯಾಗಿ ಒಬ್ಬೊಬ್ರು ದುಡಿದು ಜೀವನ ಮಾಡೋಂಥ ಆಶಾ ಕಾರ್ಯಕರ್ತರು ಭಾಳ ಜನ ಅದಾರ ಸರ್. ನಮ್ಗೆ ಆ 10,000 ರೂಪಾಯಿ ಸಿಗ್ತೈತಿ ಅಂತ ನಾವು ಭಾಳ ಅಂದ್ರೆ ಭಾಳ ಖುಷಿ ಪಟ್ಟಿದ್ವಿ. ಖುಷಿಪಟ್ಟು ಎದ್ದು ಎಲ್ಲ ಕುಣ್ದಾಡ್ಕೊಂತ ಅಲ್ಲಿಂದ ಬಂದಿದ್ವಿ ಸರ್ ನಾವು ಬೆಂಗಳೂರಿಂದ. ಅಲ್ಲಿದ್ದ ಬಂದಾಗ ನಮಗೆ ಮಾರ್ಚ್ ಏಪ್ರಿಲಿಂದ ನಾವು ಬಜೆಟ್ ಒಳಗೆ ಮಾರ್ಚ್ ಒಳಗೆ ಮಂಡನೆ ಮಾಡಿ ನಿಮ್ಗೆ ಏಪ್ರಿಲಿಂದ ಪೇಮೆಂಟ್ ಕೊಡ್ತೇವೆ ಅಂತ ಹೇಳಿದ್ರು ಸರ್ 10,000 ರೂಪಾಯಿ. ಏಪ್ರಿಲ್ ಹೋಗಿ, ಮೇ ಹೋಗಿ, ಜೂನ್ ಹೋಗಿ, ಜುಲೈ ಹೋಗಿ, ಆಗಸ್ಟ್ ಬಂದ್ರೂ ನಮಗೆ ಅದು ಅವ್ರೇನು ಆಶ್ವಾಸನೆ ಕೊಟ್ಟಿದ್ರು ಅದನ್ನು ನಮ್ಗೆ ಅಮೌಂಟ್ ಕೊಟ್ಟಿದ್ದಿಲ್ಲ ಸರ್. ಕೊಡ್ಲಿಲ್ಲದಕ್ಕೆ ನಾವು ಇಲ್ಲಿ ಜಿಲ್ಲಾವಾರು ನಾವು ಸ್ಟ್ರೈಕನ್ನು ಹಮ್ಮಿಕೋಬೇಕಂತ ಹೇಳಿ ಪ್ರತಿಯೊಂದು ಜಿಲ್ಲಾದೊಳಗೂ ಆಲ್ ಓವರ್ ಕರ್ನಾಟಕ ಪ್ರತಿಯೊಂದು ಜಿಲ್ಲಾದೊಳಗೂ AIUTUC ಸಂಘಟನೆ ವತಿಯಿಂದ ನಾವೆಲ್ಲರೂ ಜಿಲ್ಲಾ ವತಿಯಿಂದ ಸ್ಟ್ರೈಕ್ ಅಂದ್ರೆ ಹೋರಾಟನ ಅಹೋರಾತ್ರಿ ಹೋರಾಟನ ಹಮ್ಮಿಕೊಂಡಿದ್ವಿ ಸರ್. ಇದು ಎದಕ್ಕಪ್ಪ ಅಂತಂದ್ರೆ ಈಗ ಮತ್ತೆ 1,000 ಜನಸಂಖ್ಯೆ ಒಳಗಿರ್ತಕ್ಕಂಥ ಆಶಾನ ಅವ್ರನ್ನ ಕೆಲಸದಿಂದ ಬಿಡ್ಬೇಕು ಅಂತಂದೇಳಿ ಮೊನ್ನೆ ಮತ್ತೆ ಆದೇಶ ತಂದಾರ ಸರ್. ನಾವೇನು ಹೋರಾಟ ಒಂದೊಂದು ಥರ ಹಮ್ಮಿಕೊಂತದೇವೆ, ಅವ್ರು ಒಂದೊಂದು ಥರ ಹೊಸ ಹೊಸ ರೂಲ್ಸ್ಗಳನ್ನ ತರ್ತಾ ಇದಾರೆ. ನಮಗೆ ಮೊದ್ಲು ಕೆಲ್ಸಕ್ಕೆ ಬಂದಾಗೆಲ್ಲ ಆ ಥರ ಯಾವುದೇ ರೂಲ್ಸ್ ಇರಲಿಲ್ಲ ಸರ. ನೀವು ಇಲ್ಲ ಬರ್ರಿ ಕೆಲ್ಸಕ್ಕೆ ಬಂದು ಸೇರ್ಕೊಂಡ್ರೆ ಸಾಕು ಅನ್ನೋಂಥ ಎಷ್ಟೋ ಬಲವಂತತೆಯಿಂದ ಬಂದು ಕೆಲಸದವ್ರು ಸೇರ್ಕೊಂಡ್ರೆ ಭಾಳ ಜನ ಅದಾರ. ಇವಾಗ ಹೇಳ್ತಾರೆ ಸರ, ದಿನಕ್ಕೆ ಒಂದೊಂದು ಥರ ರೂಲ್ಸು, ದಿನಕ್ಕೆ ಒಂದೊಂದು ಥರ ಕಾಯ್ದೆ ಕಾನೂನುಗಳು. 1,000 ಜನಸಂಖ್ಯೆ ಒಳಗೆ ಇತ್ತಂದ್ರೆ ಅಂತ ಆಶಾದಾರನ ತೆಗಿಬೇಕಂತ ಮತ್ತೆ ಇದು ಬಂದದ ಸರ್ ಆದೇಶ. ಅದರಲ್ಲಿ ತುಂಬ ಜನನ ಕೆಲಸದಿಂದ ತೆಗಿಬೇಕಂತೇಳಿ ನೋಟಿಸ್ ಸಮೇತ ಕಳ್ಸಿದಾರೆ ಸರ. ಅದೆಲ್ಲ ವಾಪಸ್ ತಕ್ಕಂಗ ಈಗ ಮೊನ್ನೆ ನಿನ್ನೇನ ಆದೇಶ ಕೊಟ್ಟಾರ ಸರ್, ಯಾವ ಆಶಾದಾರನು ತೆಗಿಬಾರ್ದು ಅಂತೇಳಿ. ಅದು ನಮ್ಗೆ ಖುಷಿ ಆಗೈತೆ ಸರ, ಇಲ್ಲ ಅಂತಲ್ಲ. ಆದ್ರೆ ನಮ್ಗೇನು ಮಾತು ಕೊಟ್ಟಂಗೆ 10,000 ರೂಪಾಯಿ ಏನು ಮಾತು ಕೊಟ್ಟಿದ್ರು ಸರ ಕೊಡ್ತೇವೆ ಅಂತೇಳಿ, ಆ 10,000 ರೂಪಾಯಿ ನಮಗೆ ಕೊಡ್ಬೇಕನ್ನೋದು ನಮ್ಮ ಆದೇಶ ಸರ್ ಅಷ್ಟೇ, ಮತ್ತೇನಿಲ್ಲ.
ಕೊಡ್ಲಿಲ್ಲ ಅಂದ್ರೆ?
ಕೊಡ್ಲಿಲ್ಲ ಅಂದ್ರೆ ಈ ಹೋರಾಟ ಹಿಂಗ ಮುಂದುವರಿತಾನೆ ಇರ್ತದೆ ಸರ್. ಈಗ ಜಿಲ್ಲಾವಾರು ಮಾಡೀವಿ, ಮತ್ತೆ ಬೆಂಗಳೂರು ಚಲೋ ಹೋಗೇ ಹೋಗ್ತೇವೆ ಸರ್ ನಾವು. ಈ ಆದೇಶ ಕೊಟ್ಟದನ್ನ ಅವರು ಪರಿಗಣನೆಗೆ ತಗೊಳ್ಳೇಬೇಕು ಸರ್, ನಮಗೆ ಅಮೌಂಟ್ ಕೊಡ್ಲೇಬೇಕು ಸರ್. ಯಾಕಂದ್ರೆ ಎಲ್ಲರಿಗೂ 10,000 ರೂಪಾಯಿ ಪೇಮೆಂಟ್ ಬರ್ತಾ ಇಲ್ಲ ಸರ್. ಅವ್ರು ಹೇಳ್ತಾ ಇದಾರೆ ಸರ್, ನಿಮ್ಗೆ ಅಷ್ಟು ಕೊಡ್ತಾ ಇದೀವಿ ಇಷ್ಟು ಕೊಡ್ತಾ ಇದೀವಿ ಅಂತೇಳಿ. ನಮ್ಮವೆಲ್ಲ ಪಾಸ್ಬುಕ್ ನೀವು ಬೇಕಂದ್ರೆ ನಮ್ಮವೆಲ್ಲರೂ ಪಾಸ್ಬುಕ್ ಕೊಡ್ತೇವೆ ಸರ್ ನಾವು. ಅದಕ್ಕೆ ಪ್ರೂಫ್ ಐತೆ ಸರ್ ನಮ್ಮಲ್ಲಿ. ಅವ್ರು ಕೊಟ್ಟಿದ್ದ ಅಮೌಂಟ್ ನಮ್ಮ ಕೈಯಾಗಂತೂ ಕೊಡಲ್ಲ ಸರ್, ಎಲ್ಲ ಅಕೌಂಟ್ ಥ್ರೂನ ಹಾಕ್ತಾರೆ.
ಓಕೆ,
ಅಕೌಂಟಿಗೆ ತಕ್ಕಂಗೆ ನಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಅದ ಸರ್, ನಾವು ಕೊಡ್ತೇವೆ ಸರ್. ಅದ್ರಾಗ ಏನು ನಮ್ಗೆ ಇದಿಲ್ಲ.
ನಿಮ್ಮ ಹೆಸರು?
ಪ್ರತಿ ತಿಂಗಳ ಕೆಲಸದಿಂದ ಹೆಚ್ಚುವರಿನೇ ಆಗ್ತಾ ಐತಿ, ಕೆಲಸ ಏನು ಕಡಿಮೆ ಆಗ್ತಾ ಇಲ್ಲ. ಅದಕ್ಕೆ ತಕ್ಕಂಥ ಪ್ರೋತ್ಸಾಹಧನವನ್ನು ಕೊಡ್ತಾ ಇಲ್ಲ ಸರ. ಪ್ರೋತ್ಸಾಹಧನವನ್ನು ಕೊಡ್ತೇವೆ ಅಂತಾರ, ಆದರೆ ಆ ಪ್ರೋತ್ಸಾಹಧನ ಎಲ್ಲ ಕಡಿತ ಮಾಡ್ತಾ ಇದಾರೆ. ಆಮೇಲೆ ಮೊನ್ನೆ ನಮ್ಗೆ 1,000 ರೂಪಾಯಿ ಹೆಚ್ಚಳವನ್ನು ಮಾಡಿದ್ರು.
ಹೆಸರಿಗೆ ಮಾತ್ರ ಮಾಡಿದ್ರು, ಆದರೆ ಇನ್ನೂ ನಮಗೆ ಯಾರಿಗೂ ಕೈ ಸೇರಿಲ್ಲ. ಅಂಗನವಾಡಿಯವರಿಗೆ ಮತ್ತು ಬಿಸಿ ಊಟದವ್ರಿಗೆ ಮಾತ್ರ ಕೊಟ್ಟಿದ್ದಾರೆ. ನಮ್ಮ ಆಶಾ ಕಾರ್ಯಕರ್ತೆಯರಿಗೆ ಯಾರಿಗೂ 1,000 ರೂಪಾಯಿ ಕೊಡ್ತಾ ಇಲ್ಲ. ಆಮೇಲೆ RCH ಪೋರ್ಟಲಲ್ಲಿ ನಮಗೆ ತುಂಬ ಅನ್ಯಾಯ ಆಗ್ತಾ ಇತ್ತು ಸರ್. ನಮ್ಗೆ ಹಾಗಾಗಿ RCH ಪೋರ್ಟಲ್ಗೆ ನಮ್ಮನ್ನು ಅದು ಹಾಕೋದು ಬೇಡ, ನಮಗೇನು 10,000 ರೂಪಾಯಿ ಫಿಕ್ಸ್ ಪೇಮೆಂಟ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಆ ಫಿಕ್ಸ್ ಪೇಮೆಂಟನ್ನು ತಾವು ಮಾತು ಕೊಟ್ಟಂತೆ ನಮ್ಗೆ ನಡ್ಕೊಳ್ಳಿ ಮುಖ್ಯಮಂತ್ರಿಯವರು ಅಂತ ಹೇಳಿ ಅವರಲ್ಲಿ ಹೇಳ್ತಾ ಇದ್ದೇವೆ ಸರ್.
ಈಗ ಏನು ಮಾಡತ್ತೀರಿ ಈಗ?
ನಾವು ಇವಾಗ 3 ದಿನದಾನೂ ಸ್ಟ್ರೈಕ್ ಹಮ್ಮಿಕೊಂಡಿದ್ದೇವೆ ಸರ್. ಅಹೋರಾತ್ರಿ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ನಾವು ಆಶಾ ಕಾರ್ಯಕರ್ತೆಯರೆಲ್ಲ ಗಂಡ ಮನೆ ಮಕ್ಕಳನ್ನು ಬಿಟ್ಟು ಬಂದು ನಮ್ಮ ದುಡಿದಂಥ ಒಂದು ದುಡಿತಕ್ಕೆ ತಕ್ಕಂಥ ಪ್ರತಿಫಲ ಸಿಗಲಿ ಅಂತ ಹೇಳಿ ನಾವು ಅಹೋರಾತ್ರಿ ಹೋರಾಟವನ್ನು ಮಾಡ್ತಾ ಇದ್ದೇವೆ ಸರ್.
ಎಷ್ಟು ಜನ ಅದೀರಿ ಈಗ?
ನಾವು ನಮ್ಮ ಟೋಟಲ್ ಜಿಲ್ಲೆಯಲ್ಲಿ 1545 ಜನ ಇದ್ದೇವೆ ಸರ್. ಅವರೆಲ್ಲರೂ ಸೇರ್ಕೊಂಡು ಹೋರಾಟ ಮಾಡ್ತಾ ಇದ್ದೇವೆ ಸರ್.
ನಿಮ್ಮ ಹೆಸರು ಹೇಳ್ರಕ್ಕ.
ನನ್ನ ಹೆಸರು ಮಂಗಳಾ ಚಪ್ಪರದಳ್ಳಿ ಮಠ ಅಂತ ಹೇಳಿ ಸರ್. ನಮ್ಮದು ಬ್ಯಾಡಗಿ ತಾಲೂಕು ಕದಮಗಿ PSC sir.
Haveri ಜಿಲ್ಲೆಯಿಂದ ನಾವು 1545 ಆಶಾ ಕಾರ್ಯಕರ್ತೆಯರು ಹಾವೇರಿ ಜಿಲ್ಲೆ ಒಳಗೆ ಕೆಲಸ ಮಾಡ್ತೀವಿ. ನಮ್ಮ ನಮ್ಮ PHC ಒಳಗೆ ನಮಗೆ ಭಾಳ ಕಿರುಕುಳ ಕೊಡ್ತಾರೆ. ಹೆಂಗಂದ್ರೆ ಆನ್ಲೈನ್ ಕೆಲಸ ಮಾಡಕ್ಕೆ ಹಚ್ತಾರೆ. ಫೋನಿಗೆ ಕರೆನ್ಸಿ ಇಲ್ಲ, ನಮಗೆ ಸ್ಮಾರ್ಟ್ ಫೋನ್ ಕೊಟ್ಟಿಲ್ಲ, ನಮಗೆ ಸಿಮ್ ಕೊಟ್ಟರು ಕೂಡ ವರ್ಕ್ ಆಗ್ಲಿಲ್ದಂಗೆ ಕಸಗಂದ್ರು. ಆಮೇಲೆ ಏಳನೇತ್ತ ಕಲ್ತಾರ ಐದನೇತ್ತ ಕಲ್ತಾರನ್ನ ಕರ್ಕೊಂಡು ಈಗ ಆನ್ಲೈನ್ ಕೆಲಸ ಕೊಟ್ರು ನಮಗೆ. ಅದರಿಂದ ಆಗ್ಬೇಕಲ್ಲ ಅವ್ರಿಗೆಲ್ಲರಿಗೆ ಮೊದಲೇ ಹೇಳ್ಬೇಕಾಗಿತ್ತು. ಅವ್ರು ಕರ್ಕೊಳ್ಳೋ ಮುಂದೆ SLC Aadhaar ಬೇಕು, ಸೆಕೆಂಡ್ PUC Aadhaar ಬೇಕಂತ ಮೊದಲೇ ಹೇಳಿ ಕರ್ಲಿಲ್ಲ. ಬರೇ ನಾವು 5,000ಕ್ಕೆ ದುಡಿಬೇಕು. ನಾವು ಮಾಡೋಂಥ ಕೆಲಸ ನೋಡಿದ್ರೆ 15-20 ಸಾವಿರ ರೂಪಾಯಿ ಕೊಟ್ಟರು ಇಷ್ಟು ಕೆಲಸ ಯಾರು ಮಾಡಲ್ಲ.
ಕೊಡ್ಲಿಲ್ಲ ಅಂದ್ರೆ ಅಕ್ಕಾರ?
ಕೊಡಲಿಲ್ಲ ಅಂದ್ರೆ ನಾವು ಹಿಂಗೆ ಹೋರಾಟ ಮಾಡ್ತೇವೆ.
ಓಕೆ, ನಿಮ್ಮ ಹೆಸರು ಹೇಳ್ರಿ ಅಕ್ಕ.
ನಾವು ಕೊಡಲಿವರೆಗಿನೂ ಹೋರಾಟ ಮಾಡ್ತೇವೆ. ನನ್ನ ಹೆಸರು ಮಂಗಳ ಅಂತೇಳಿ.
ಮಾನ್ಯ ಸಿದ್ದರಾಮಯ್ಯ ಸರ್ ಹತ್ರ ನಾವು ಕೇಳ್ಕೊಳ್ಳೋದಿಷ್ಟೇ, ನಾವು ದುಡ್ದಷ್ಟು ಕೂಲಿಯನ್ನು ನಮ್ಗೆ ಕೊಡ್ರಿ, ನಮ್ಗೆ ಏನು ಕೆಲಸ ಮಾಡ್ತೀವಿ ಅದಕ್ಕೆ ತಕ್ಕಂತ ನಮ್ಗೆ ಸಂಬಳವನ್ನ ಕೊಡ್ರಿ. ಒಂದು ಸಲ ಒಂದು ಸರ್ವೆ ಅಲ್ಲ, ಎರಡು ಸರ್ವೆ ಅಲ್ಲ, ಹೆಲ್ತ್ ಡಿಪಾರ್ಟ್ಮೆಂಟಿಗೆ ಏನೆಲ್ಲ ಸರ್ವೆಗಳು ಬರ್ತಾವೋ ಆ ಸರ್ವೆಗಳನ್ನೆಲ್ಲ ಮಾಡ್ತೀವಿ. ತಾಯಿ ಮತ್ತು ಮರಣ ಒಂದು ತಮ್ಮ ಮಗುವಿನ ಮರಣವನ್ನು ತಪ್ಪಿಸೋಕೆ ನಮ್ಮನ್ನ ಇಲ್ಲೇ ಕೆಲ್ಸಕ್ಕೆ ತಗೊಂಡ್ರು. ಆದ್ರೆ ಈಗ ಹಂಗಿಲ್ಲ, ಏನ್ ಕೆಲಸ ಬರ್ತಾವ ಹೆಲ್ತ್ ಡಿಪಾರ್ಟ್ಮೆಂಟ್ನಾಗ ಎಲ್ಲಾ ಕೆಲಸನೂ ನಾವೇ ಮಾಡ್ಕೊಡ್ತಾ ಇದ್ದೇವಿ. ಆನ್ಲೈನ್ ಒಳಗೆ ಬರೋಂಥ ಕೆಲಸಗಳನ್ನು ನಾವೇ ಮಾಡ್ಕೊಡ್ತೇವಿ. ಹಿಂದೆ 2025 ಜನವರಿ ಒಳಗೆ ನಾವು ಬೆಂಗಳೂರಿಗೆ ನಾವು ಇಡೀ ಕರ್ನಾಟಕ ಆಶಾಗಳೆಲ್ಲ ಸೇರಿ ಫ್ರೀಡಂ ಪಾರ್ಕ್ ಒಳಗೆ ಸ್ಟ್ರೈಕ್ ಮಾಡಿದಾಗ ಇದೇ ಸರ್ಕಾರ ನಮ್ಗೆ 10,000 ಪೇಮೆಂಟನ್ನು ಕೊಡ್ತೇವಿ ಅಂತ ಘೋಷಣೆ ಮಾಡಿ ನಮ್ಗೆ ಹೇಳಿ ಕಳಿಸ್ತು. ಆದ್ರೆ ಏಪ್ರಿಲಿಂದ ನಾವು ಹಾಕ್ತೇವಿ ನಿಮ್ಗಂತ ಒಂದು ಭರವಸೆಯನ್ನ ನಮ್ಗೆ ಕೊಟ್ಟು ನಮ್ಗೆ ಅಲ್ಲಿಂದ ನಮ್ಮನ್ನ ಕಳಿಸ್ತು. ಆದ್ರೆ ಇಲ್ಲಿವರೆಗೂ ನಮ್ಗೆ ಯಾವುದೇ ರೀತಿ ಒಂದು ಪೇಮೆಂಟನ್ನ 10,000 ಹೆಚ್ಚಳ ಮಾಡಿರುವಂತ ಬರೀ ಕೇವಲ 3,000 ಪೇಮೆಂಟ್ ಏನು ಹೆಚ್ಚಳ ಮಾಡಿದ್ರಲ್ಲ, ಆ ಪೇಮೆಂಟನ್ನು ಇದುವರೆಗೂ ನಮ್ಗೆ ಇನ್ನೂ ಕೊಡ್ತಾ ಇಲ್ಲ. ಮತ್ತೇನಂತಂದ್ರೆ ನಮ್ಗೆ ದುಡ್ದಷ್ಟ ಕೂಲಿಯನ್ನ ಕೊಡ್ತಾ ಇಲ್ಲ. ನಾವು ಹಗಲಿರುಳು ನಾವು ಕೆಲಸ ಮಾಡ್ತಾ ಇದ್ದೀವಿ ಆಶಾ ಕಾರ್ಯಕರ್ತೆಯರು. ಈಗ ಇದೇ ರೀತಿ ನಮ್ಗೆ ಹಾವೇರಿ ಜಿಲ್ಲೆ ಒಳಗೆ ಇಡೀ ನಮ್ಮ ಕರ್ನಾಟಕದ ಎಲ್ಲೆಲ್ಲಿ ಜಿಲ್ಲೆಗಳ ಎಲ್ಲ ಜಿಲ್ಲೆಯರು ನಾವು ಏನು ಮಾಡ್ತಾ ಇದ್ದೇವೆ, ಸ್ಟ್ರೈಕ್ ಮಾಡ್ತಾ ಇದ್ದೇವೆ. ಇವರು ನಮ್ಮ ಬೇಡಿಕೆಯನ್ನ ಈಡೇರಿಸದೆ ಹೋದರೆ ನಾವು ಮುಂದಿನ ದಿನಮಾನಗಳಲ್ಲಿ ನಾವು ಮತ್ತು ಬೆಂಗಳೂರಿಗೆ ಹೋಗಿ ನಾವು ಮುತ್ತಿಗೆ ಹಾಕ್ತೀವಿ ಅಂತಂದು ನಾವು ಈ ಮೂಲಕ ನಾವು ಅವರಿಗೆ ತಿಳಿಸಿಕೊಡ್ತೀವಿ ಸರ್.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಪ್ರೇಮ ಅಂತ ಸರ್.
ನಮಸ್ಕಾರ. ಮಾನ್ಯ ಸಿದ್ದರಾಮಯ್ಯ ಸರ್, ಮುಖ್ಯಮಂತ್ರಿ ಸರ್ ತಿಳಿಸೋದೇನಂತಂದರೆ, ಈಗ ಫಸ್ಟ್ ನೀವೇನು ಜನವರಿಗೆ ನಮಗೆ ಆದೇಶ ಮಾಡಿದ್ರಲ್ಲ 10,000 ಕೊಡ್ತೀವಿ ನಿಮಗೆ ಅಂತಂದು, ಅದು ಬಂದಮೇಲೆ ಇನ್ನೆಲ್ಲ ಸರ್ವೆಗಳನ್ನು ಮಾಡೋದು. ಈ ಗೃಹ ಆರೋಗ್ಯ ಸರ್ವೆ ಅಂತ ಕಳ್ಸಿದ್ದೀರಿ. ದೇವ್ರಣ್ಗೂ ಮಾಡೋದಿಲ್ಲ ಸರ್. ಯಾಕಂತ ನಮ್ಗೆ ಅಷ್ಟೇ ಹೊರೆಯೈತಿ. ಎಷ್ಟು ಸರ್ವೆಗಳನ್ನು ಮಾಡ್ಸ್ಕೊಂತೀರಾ ನೀವು ಅದನ್ನ ಫಸ್ಟ್ ತಿಳ್ಕೊರಿ. ಆಶಾ ನಾ ಹೆಣ್ಮಕ್ಳು ಪರ ಪರ ಅಂತೀರಿ, 2000 ಅವನ್ನೆಲ್ಲ ಹಾಕಿದ್ರಿ. ಎಷ್ಟೋ ಆಶಾ ಕಾರ್ಯಕರ್ತರಿಗೆ ಆ 2000 ರೂಪಾಯಿ ಅಮೌಂಟ್ ಬರೋದಿಲ್ಲ. ಈಗೇನ್ ನೀವು ಜನವರಿಗೆ ಮಾತು ಕೊಟ್ಟಿರಲ್ಲ ನಮಗೆ 10,000 ರೂಪಾಯಿ ಕೊಡ್ತೀವಮ್ಮ ಅಂತಂದು, ಅದನ್ನ ಫಸ್ಟ್ ನಿಗದಿ ಮಾಡ್ರಿ, ಆಮೇಲೆ ನಮಗೆ ಕೆಲ್ಸಕ್ಕೆ ಸ್ಟಾರ್ಟ್ ಮಾಡ್ಕೊಳ್ರಿ. ಈಗ ನಾನು ಒಂದು ಚಿಕ್ಕಬಾಸು PSC ಆಶಾ ಫೆಸಿಲಿಟೇಟರ್ ಆಗಿ ಮಾತಾಡ್ತಾ ಇರೋದು. ನೀವು ದಿಢೀರನೆ ಫೆಬ್ರವರಿ ತಿಂಗಳಿಗೆ ನಮಗೆ ಫೆಸಿಲಿಟೇಟರ್ ಕೆಲಸ ತೆಗೆದ್ರಿ, ಅದರಿಂದ ನೋವು ಎಷ್ಟು ಅನುಭವಿಸಿದ್ವಿ ಅಂತ ನಮಗ್ ಗೊತ್ತು, ಅನುಭವಿಸ್ತಾರಿಗೆ ಗೊತ್ತು. ಯಾವಾಗ ಕೇವಲ 6,000 ರೂಪಾಯಿಗೆ ಇಡೀ ತಾಲೂಕಿಂದು PS ಇದು ರಿಪೋರ್ಟ್ ನಿಮಗೆ ಕೇಳಿದ ತಕ್ಷಣ ಕೊಡ್ಬೇಕು. ಆಮೇಲೆ ಯಾವಾಗ ಹಂಗ ಈಗ ರಾತ್ರಿ 8 ಆಗ್ಲಿ 28 ಜನ 38 ಜನ ಆಶಾ ಕಾರ್ಯಕರ್ತರು ಮಾಹಿತಿ ತಗೊಂಡು ನಿಮಗೆ ಕೊಡ್ಬೇಕು ನಾವು ಆರೋಗ್ಯ ಇಲಾಖೆಯವರಿಗೆ. ಕೊಡ್ಲಿಲ್ಲ ಅಂತಂದ್ರೆ ಫೆಸಿಲಿಟೇಟರ್ ಇಲ್ಲಮ್ಮ ನೀ ಹೇಳಕ್ಕೆ ಬೇಕು ಅಂತ ಕೇಳ್ತಾರೆ. ಆದ್ರೆ 28 ಜನ ಕಾಂಟ್ಯಾಕ್ಟ್ ಹಳ್ಳಿ ವೈಸ್ ಇರ್ತಾರೆ ಸರ್, ಅವ್ರಿಗೆ ಫೋನ್ ಕಾಂಟ್ಯಾಕ್ಟ್ ಸರಿ ಇರಲ್ಲ. ಆಮೇಲೆ ಅದು ಕೆಲಸ ಎಷ್ಟು ಅಂತ ಅವ್ರಿಗೆ ಗೊತ್ತೈತಿ, ಗೊತ್ತಿಲ್ಲ ಅನ್ನಂಗಿಲ್ಲ. ಆಮೇಲೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ನೀವೇನೀಗ ಕಡಿಮೆ ಜನಸಂಖ್ಯೆ ಇದ್ದವ್ರನ್ನ ತೆಗಿತೀವಿ, ಫೆಸಿಲಿಟೇಟರ್ನ ತೆಗ್ದಿದ್ದೀರಿ ಆಲ್ರೆಡಿ. ಅದನ್ನ ನಾವು ಬಿಡು ಆಶಾ ಕೆಲ್ಸನಾರ ಐತೆ ಅಂತ ಸುಧಾರ್ಸ್ಕೊಂಡಿದ್ವಿ. ಈಗ ಆಶಾ ಕೆಲ್ಸನ ತೆಗಿತೀವಿ ಅಂತಂದ್ರೆ ದೇವ್ರಾಣಿ ಯಾವ ಆಶಾ ಕಾರ್ಯಕರ್ತನ ಕೆಲಸ ಮಾಡಲ್ಲ. ಇದೊಂದು ನಿಮಗೆ ವಿಷಯ ತಿಳಿಸ್ತಾ ಇದ್ದಾನೆ. 10,000 ರೂಪಾಯಿ ನಮಗೆ ಬೇಕೇ ಬೇಕು. ಆಮೇಲೆ ಇನ್ನೊಂದು ವಿಷಯ ಏನಪ್ಪಾ, ಮಳೆ ಬರ್ಲಿ ಸರ, ಮಳೆ ಬಂದ್ರು ಹೆದರಲ್ಲ, ಗುಡುಗಿಗೂ ಹೆದರಲ್ಲ. ಅದಕ್ಕೆ ಒಂದ್ಸರಿ ಹೋರಾಟಕ್ಕೆ ಬಂದೀವಿ ನಾವು, ಹೋರಾಟ ಮಾಡೇ ಮಾಡ್ತೀವಿ. ಆಮೇಲೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಈಗೇನು ನಮಗೆ PSC ಒಳಗ ಸ್ಫೂಟಮ್ ಅದ್ರದ್ದು ರೊಕ್ಕ 2019ರಿಂದ ನಮಗೆ ಫಲಾನುಭವಿಗೂ ಬಂದಿಲ್ಲ ಅಮೌಂಟು, ನಮಗೂ ಬಂದಿಲ್ಲ. ಯಾಕಂದ್ರೆ ಸೇವಾ ಸಿಂಧುನು ಬೇಕು, ಎಲ್ಲ ಆಶಾ ಕಾರ್ಯಕರ್ತರು ಬೇಕು. ಪೇಮೆಂಟ್ ಕೇಳಿದ್ರೆ ಸೇವಾ ಸಿಂಧು, ಆಮೇಲೆ ಅದಾದದು ಇನ್ನು ಬೇರೆ ಬೇರೆ ಮುಖಾಂತರ ಹೇಳ್ತಾರೆ ಸರ್. ನಮಗೆ ದುಡ್ಡು ಕೊಡ್ಬೇಕು ಅಂದ್ರೆ ಅವ್ರಿಗೆ ಇದಾಕತ್ತೆ, ಕೆಲಸ ಅಂದ್ರೆ ಆಶಾ ಕಾರ್ಯಕರ್ತೆ ಬೇಕು. ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ನಮಗೇನೀಗ ಘೋಷಣೆ ಮಾಡಿದಾರಲ್ಲ, ಅದು 10,000 ರೂಪಾಯಿ ಬರ ಮಟ ನಾವು 1,000 ರೂಪಾಯಿ ಒಂದು 10,000 ರೂಪಾಯಿ ಬರ ಮಟ ನಾವು ಕೆಲಸ ಮಾಡಲ್ಲ. ಈಗ 3 ದಿವಸ ಮಾಡಿದ್ರು ಹೋದ್ರು ಮನೆಗೆ ಹೋದ್ರು ಅಂತ ಅಲ್ಲ, ಮತ್ತೆ ನಮ್ಮ ಯೂನಿಯನ್ ನಮ್ಮ ಜೊತೆಗಿದೆ. ಅವ್ರು ಯಾವಾಗ ಹೇಳ್ತಾರೆ ನಾವು ಅವಾಗ ರೆಡಿ ಇರ್ತೇವೆ. ನಮಗೆ 10,000 ರೂಪಾಯಿ ಆಗೋ ಮಟ ನಾವು ಕೆಲಸ ಬಿಡಲ್ಲ.